ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ನಿರ್ಗಮಿತ DYSP ಶಾಂತವೀರ್ ಅವರ ಬೀಳ್ಕೊಡುಗೆ ಮಾರ್ಚ್ ಹದಿನೆಂಟು ರಾತ್ರಿ ಒಂಬತ್ತು ಗಂಟೆ ಸಂದರ್ಭ. ಜಮಖಂಡಿಯಲ್ಲಿ ಡಿವೈಎಸ್ಪಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿ ಈಗ ಬೆಂಗಳೂರಿನ ರಾಜ್ಯ ಗುಪ್ತಚರ ಇಲಾಖೆಗೆ ವರ್ಗಾವಣೆಗೊಂಡಿರುವ ಶಾಂತವೀರ್ ಅವರನ್ನು ಅದ್ದೂರಿಯಾಗಿ ಬೀಳ್ಕೊಡಲಾಯಿತು. ಜಮಖಂಡಿ ನಗರದ ಮುರುಗೋಡ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಎಸ್ಪಿ ಅಮರನಾಥ್ ರೆಡ್ಡಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಸನ್ನ ದೇಸಾಯಿ ಅವರು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗಿಯಾದರು. ಇನ್ನು ಶಾಂತವೀರ್ ಅವರ ಅಭಿಮಾನಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ಶಾಂತವೀರ್ ದಂಪತಿಗಳಿಗೆ ಪುಷ್ಪಾರ್ಚನೆ ಮಾಡಿ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ಪೌರಾಯುಕ್ತ ಜ್ಯೋತಿ ಗಿರೀಶ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀ ಯಾವ ಜೋಡಿ ಅಕ್ಕ? ನೀ ಯಾವ ಜೋಡಿ ಅಕ್ಕ?
ಇನ್ನೊಂದು ಹೊಡಿಯತ್ರಿ. ಮಿಸ್ ಆಗ್ಯಾದ ಈಗ ಬಂದಾರ ಈಗ ಬಂದಾರ.
ಜಮಖಂಡಿ ಶ್ರೀ ಬಿ ಎಸ್ ಸಿಂಧು ಅವರು ಬಸವ ಟ್ರಸ್ಟ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಡಾಕ್ಟರ್ ಶ್ರೀ ಹಲೂರ ಜಮಖಂಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಘಟಕ ಜಮಖಂಡಿ, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಜಮಖಂಡಿ, ಶ್ರೀ ಮಹಾಂತೇಶ್ ಮೂಡಲಗಿ ಗುರುಗಳು.
ಸಾಯಿ ಸಂಕಲ್ಪ ಶಾಲೆ ಮದರಕಂಡಿ.
ಸಿದ್ದು ಪಾಟೀಲ್. ಇವತ್ತಿನ ದಿನ ಒಂದು ಬೀಳ್ಕೊಡು ಸಮಾರಂಭ.
ಮನುಷ್ಯ ಸಾಮಾನ್ಯವಾಗಿ ಒಳ್ಳೆಯವರು ಅನ್ಸ್ಕೋಬೇಕಂತಂದ್ರೆ ನಡೆ ಮತ್ತೆ ನುಡಿ ಎರಡೂ ಚೆನ್ನಾಗಿರ್ಬೇಕು. ಅಧಿಕಾರ ಬಂದ್ಮೇಲೆ ವಿನಯ ಚೆನ್ನಾಗಿರ್ಬೇಕು. ಆ ವಿನಯ, ನಡೆ ನುಡಿ ಮತ್ತೆ ವಿನಯತೆ ಚೆನ್ನಾಗಿ ಇದೆ ಅಂತಾನೆ ಇಷ್ಟೊಂದು ಜನ ವರ್ಗಾವಣೆ ಬಂದ ಕೂಡ ಬಂದಿರಂತಂದ್ರೆ ಈ ಶಾಂತವೀರವರು ಬಹಳ ತಮ್ಮ ಹತ್ರ ಪ್ರೀತಿ ವಿಶ್ವಾಸ ಗಳಿಸ್ಯಾರಂತ ನಾನು ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ಶಾಂತವೀರವರು ಒಳ್ಳೆ ಅತ್ಯಂತ ಪರಿಣಾಮಕಾರಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ. ಅವರು ಪೊಲೀಸ್ ಇಲಾಖೆಗೆ ಒಂದು ಆಸ್ತಿ ಇದ್ದಂಗೆ. ಅವ್ರಿಗೆ ಯಾವುದೇ ಕೆಲಸ ಕೊಟ್ಟರು ಕೂಡ ಬಹಳ ದಕ್ಷತೆಯಿಂದ ಕೆಲಸ ಮಾಡ್ತಕ್ಕಂಥವ್ರು, ಮತ್ತೆ ಎಲ್ರಿಗೂ ಕೂಡ ಪ್ರೀತಿ ವಿಶ್ವಾಸದಿಂದ ತಗೊಂಡು ಕೆಲಸ ಮಾಡ್ತಕ್ಕಂಥವ್ರು. ಅವರು ಪ್ರೀತಿ ವಿಶ್ವಾಸ ನಾವು ಜನರಿಗೆ ಸಾರ್ವಜನಿಕರಿಗೆ ತೋರಿಸಿದ್ರೆ ನೀವು ಅಷ್ಟೇ ನಮಗೆ ಪ್ರೀತಿ ವಿಶ್ವಾಸ ತೋರಿಸ್ತೀವಿ. ನಾವು ದರ್ಪದಿಂದ ನಡ್ಕೊಂಡ್ರೆ ಈ ಕಾಲದಲ್ಲಿ ಯಾರು ಕೂಡ ಇಷ್ಟಪಡಲ್ಲ. ಜನರಿಗೆ ನಾವು ಅಧಿಕಾರಿಗಳು ಪ್ರೀತಿ ವಿಶ್ವಾಸ ತಗೊಂಡ್ ಕೊಟ್ಟು ಜನರ ಹತ್ರ ನನ್ನ ಹತ್ರ ಬಂದ್ರೆ ಕೆಲಸ ಆಗತ್ತೆ ಅಂಬೋದು ಒಂದ್ ಸ್ವಲ್ಪ ಭರವಸೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ತಾವು ನಮಗೆ ಪ್ರೀತಿ ವಿಶ್ವಾಸ ತೋರಿಸ್ತೀವಿ, ಮತ್ತೆ ಕೆಲಸದಲ್ಲಿ ಅಷ್ಟೇ ಸಹಕಾರ ಕೊಡ್ತೀವಿ. ಇದನ್ನ ಶಾಂತವೀರವರು ಹಂಡ್ರೆಡ್ ಪರ್ಸೆಂಟ್ ಆಗಿ ಬೆಳೆಸಿದ್ರು.
ಶಾಂತವೀರ್ ಅವರು ಬಹಳ ವಿಸ್ತಾರವಾಗಿ ಎರಡು ವರ್ಷಗಳ ಕಾಲ ಯಾವ ರೀತಿ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ ತಮ್ಮೊಂದೆಲ್ಲ ಹೇಳಿದ್ದಾರೆ. ನಾನು ಕೂಡ ಜನವರಿ ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಥಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕನಾಗಿ ನಾನು ಇಲ್ಲಿ ಬಂದು ಕಾರ್ಯವನ್ನು ಪ್ರಾರಂಭಿಸಿದೆ. ಬಾಗಲಕೋಟೆ ಜಿಲ್ಲೆಗೆ ಬಂದು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಹುದ್ದೆ ಇರಲಿಲ್ಲ. ಹುದ್ದೆ ಸೃಷ್ಟಿಯಾದ ನಂತರ ನಾನೇ ಮೊದಲನೇ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕನಾಗಿ ನನ್ನ ಕೆಲಸವನ್ನು ಶುರು ಮಾಡಿದೆ. ಅವತ್ತಿನಿಂದ ಇವತ್ತಿನವರೆಗೂ ಜಮಖಂಡಿನಲ್ಲಿ ಶಾಂತವೀರ್ ಅವರ ಕೆಲಸವನ್ನು ನಾವೆಲ್ಲ ನೋಡಿದ್ದೇವೆ. ಹಲವಾರು ಸಂದರ್ಭ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರ ಸಾಲಿನಲ್ಲಿ ಇರ್ತಕ್ಕಂಥ ಎಂ ಎಲ್ ಎಲೆಕ್ಷನ್ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂತ ಎಂ ಪಿ ಎಲೆಕ್ಷನ್ ಆಗಿರ್ಬೋದು, ಮತ್ತು ಪ್ರತಿ ವರ್ಷದ ಕಬ್ಬಿನ ಕಟಾವು ಸೀಸನ್ ಪ್ರಾರಂಭ ಆಗುವಂತ ಸಂದರ್ಭದಲ್ಲಿ ರೈತರೊಟ್ಟಿಗೆ ನಮ್ಮ ಇರ್ತಕ್ಕಂಥ ನಮ್ಮ ಇಂಟ್ರಾಕ್ಷನ್ ಆಗಿರ್ಬೋದು, ಮತ್ತು ಗಣೇಶ ಹಬ್ಬ ಆಗಿರ್ಬೋದು ಅಥವಾ ಹೋಳಿ ಹಬ್ಬ ಆಗಿರ್ಬೋದು, ಈ ಅನೇಕ ಸಂದರ್ಭಗಳಲ್ಲಿ ಅವರ ಕಾರ್ಯವೈಖರಿಯನ್ನು ನಾವು ನೋಡಿದ್ದೇವೆ. ನಿಜವಾಗ್ಲೂ ಯಾವುದೇ ಒಬ್ಬ ಎಸ್ ಪಿ ಅಥವಾ ಯಾವುದೇ ಒಂದು ಜಿಲ್ಲಾ ಪೊಲೀಸ್ಗೆ ಈ ತರದ ಅಧಿಕಾರಿ ಇದ್ರು ಅಂತಂದ್ರೆ ನಮ್ಮ ಕೆಲಸ ಬಹಳಷ್ಟು ನಾವು ಸರಳವಾಗಿ ಮಾಡಬಹುದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.